ಪಿಎಸ್ ನ್ಯೂಸ್, ಇದು ನಿಮ್ಮ ವಾಹಿನಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಉತ್ತಮ ಪ್ರಜಾ ಕಲ್ಯಾಣ ರಾಜ್ಯಕ್ಕಾಗಿ ನಿಮ್ಮ ಸೇವೆ. ಇದು ನಿಮ್ಮ ವಾಹಿನಿ.
ಇಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಹಾಪೌರರಾಗಿ ಅಧಿಕಾರವಹಿಸಿಕೊಂಡು ಕಾರ್ಯಪ್ರವೃತ್ತರಾದ ಮಾನನೀಯ ಜ್ಯೋತಿ ಪಾಟೀಲ ಅವರಿಗೆ ಧಾರವಾಡ ಜಿಲ್ಲಾ ಪಂಚಮಸಾಲಿ ಸಮಾಜ ಬಾಂಧವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಹಿರಿಯರಾದ ಎಸ್ಜಿ ಪಾಟೀಲ, ಶಿವನಗೌಡ ಪಾಟೀಲ, ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಲಲಿತಾ ಪಾಟೀಲ, ಕಾರ್ಯಕಾರಿ ಸದಸ್ಯೆ ಸುಧಾ ಕಬೂರ, ಚಂದ್ರಶೇಖರ ಬಳ್ಳಾರಿ ತಾಲೂಕಾ ಅಧ್ಯಕ್ಷ ಜಗದೀಶ ಬಳ್ಳೂರ, ಮಲ್ಲಿಕಾರ್ಜುನ ಯರಿಕೊಪ್ಪ, ಶ್ರೀ ಯಲಿಗಾರ, ಲೋಕಚಂದ್ರ ಕಿಲ್ಲೇದಾರ, ಕುಮಾರ ಕಿಲ್ಲೇದಾರ, ಎಂಜಿ ಹೊಳೆಣ್ಣವರ, ಬಿಜಿ ನವಲಗುಂದ, ಸಂಘಟಕ ಶಿವನಗೌಡ ಪಾಟೀಲ ಮುಂತಾದವರು ಭಾಗಿಯಾಗಿ ಅಭಿನಂದಿಸಿ ಶುಭಾಶಯ ಕೋರಿದರು. ಪಿಎಸ್ ನ್ಯೂಸ್ ವರದಿ, ಧಾರವಾಡ. ಪ್ರಕಾಶ್ ಜಗದೀಶ ಮಾಡ್ಯಾಳ.